ಸ್ನೇಹಿತರೆ ನಮಸ್ಕಾರ ಕರ್ನಾಟಕ ರಾಜ್ಯದಲ್ಲಿ ದಿನೇ ದಿನೇ ಕೆಲವು ಕಾನೂನು ಸುವ್ಯವಸ್ಥೆಯ ವಿಚಾರಕ್ಕೆ ಇಟ್ಕೊಂಡು ಮತ್ತು ಕೆಲವು ರಾಜಕೀಯ ವಿಚಾರಗಳನ್ನು ಇಟ್ಟುಕೊಂಡು ಹಲವಾರು ಸಂಗತಿಗಳು ಈಗ ಚರ್ಚೆ ಆಗ್ತಾ ಇದೆ ವಿಶೇಷವಾಗಿ ಎರಡು ಮೂರು ದಿನಗಳಿಂದ ಹುಬ್ಬಳ್ಳಿಯ ಒಬ್ಬ ಶ್ರೀಕಾಂತ್ ಪೂಜಾರಿ ಎನ್ನುವ ವ್ಯಕ್ತಿಯ ಬಂಧನದ ವಿಚಾರವನ್ನು ಇಟ್ಕೊಂಡು ರಾಜ್ಯಾದ್ಯಂತ ಬಾರಿ ದೊಡ್ಡ ಚರ್ಚೆಯನ್ನು ಹುಟ್ಟು ಹಾಕೋದರಲ್ಲಿ ಕೆಲವು ರಾಜಕೀಯ ಪಕ್ಷಗಳು ತುಂಬಾ ಯಶಸ್ವಿಯಾಗಿದ್ದಾವೆ ನಾನು ಆ ಪ್ರಕರಣದ ಹಿನ್ನೆಲೆಯನ್ನು ಗಮನಿಸಿದಾಗ ಶ್ರೀಕಾಂತ್ ಪೂಜಾರಿ ಅವರು ರಾಮ ಭಕ್ತರು ಇರಬಹುದು ಅವರು ಕರಸೇವಕರು ಇರಬಹುದು ಮತ್ತು ಅವರೊಬ್ಬ ಬಿಜೆಪಿ ಪಕ್ಷದ ಕಾರ್ಯಕರ್ತ ಇರಬಹುದು ಅವರೊಬ್ಬ ಸಂಘ ಪರಿವಾರದ ಕಾರ್ಯಕರ್ತ ಇರಬಹುದು ಅವರು ಬೇರೆ ಬೇರೆ ಸಂಘ ಪರಿವಾರದ ಇತರ ಸಂಘಟನೆಗಳ ಪ್ರಮುಖರು ಇರಬಹುದು ಮತ್ತು ಶ್ರೀಕಾಂತ್ ಪೂಜಾರಿಯವರ ಬಂಧನ ಮಾಡಿದ್ದಾರೆ ಈ ಬಂಧನ ಒಂದು ರಾಜಕೀಯ ಪ್ರೇರಿತವಾದ ಬಂಧನವೋ ಅಲ್ವೋ ಎನ್ನುವುದನ್ನ ಈಗ ಚರ್ಚೆ ಮಾಡತಕ್ಕಂತ ಸಂದರ್ಭ ಸ್ನೇಹಿತರೆ ಶ್ರೀಕಾಂತ್ ಪೂಜಾರಿ ಅವರ ಒಟ್ಟು ಕ್ರಿಮಿನಲ್ ರೆಕಾರ್ಡ್ ಈಗ ಬರ್ತಾ ಇರತಕ್ಕಂಥದ್ದನ್ನು ಗಮನಿಸಿದ್ರೆ ಅವರ ಮೇಲೆ ಒಟ್ಟು ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಯಿಂದ ಇತ್ತೀಚಿನ ವರ್ಷಗಳವರೆಗೆ ಸರಿಸುಮಾರು ಹದಿನಾರು ಕ್ರಿಮಿನಲ್ ಪ್ರಕರಣಗಳು ಹುಬ್ಬಳ್ಳಿಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿದ್ದಾವೆ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿರ್ತಕ್ಕಂಥ ಕೇಸುಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಮತ್ತು ಅಕ್ರಮ ಮದ್ಯ ತಯಾರಿಕೆಯ ಕೇಸುಗಳು ಸರಿಸುಮಾರು ಆರಕ್ಕಿಂತ ಹೆಚ್ಚು ಪ್ರಕರಣಗಳು ಆ ಸೆಕ್ಷನ್ಗಳಲ್ಲಿ ಕಲಂಗಳಲ್ಲಿ ದಾಖಲಾಗಿವೆ ಅಂತ ಹೇಳಿ ಸಾಮಾಜಿಕ ಜಾಲತಾಣದಲ್ಲಿ ಬರ್ತಾ ಇದೆ ಮತ್ತು ಆ ಸಂಬಂಧಪಟ್ಟಂತೆ ನನ್ನ ಹುಬ್ಬಳ್ಳಿಯ ಕೆಲವು ಗೆಳೆಯರ ಹತ್ರ ಮಾತಾಡಿದಾಗ ಸಹಿತ ವಕೀಲ ಸ್ನೇಹಿತರು ಸಹಿತ ಅದನ್ನು ಒಪ್ಪಿಕೊತಾ ಇದ್ದಾರೆ ಅದೇ ರೀತಿಯಾಗಿ ಅವರ ಮೇಲೆ ದೊಂಬಿ ಪ್ರಕರಣಗಳು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿ ಅಂದರೆ ಅಯೋಧ್ಯೆಯ ಬಾಬರಿ ಮಸೀದಿ ಧ್ವಂಸದ ಪ್ರಕರಣ ಸಂದರ್ಭದ ಸಂದರ್ಭದ ಗಲಾಟೆ ಇರ್ಬೋದು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯ ಪ್ರಕರಣದಲ್ಲಿ ಅವ್ರ ಮೇಲೆ ಒಂದು ದೊಂಬಿ ಪ್ರಕರಣ ಒನ್ ಫಾರ್ಟಿ ತ್ರೀ ಒನ್ ಫಾರ್ಟಿ ಸೆವೆನ್ ತ್ರೀ ಫಾರ್ಟಿ ಒನ್ ಈ ರೀತಿಯ ಇತರ ಕಲಂಗಳ ಅಡಿಗಡೆ ಐ ಪಿ ಕಲಂಗಳ ಕೆಳಗಡೆ ಅವ್ರ ಮೇಲೆ ಕೇಸು ದಾಖಲಾಗಿದೆ ಕೇಸು ದಾಖಲಾಗಿದೆ ಕೇಸು ದಾಖಲಾದ ಮೇಲೆ ಅವರು ನ್ಯಾಯಾಲಯದ ಪ್ರಕ್ರಿಯೆಗಳಲ್ಲಿ ಭಾಗವಹಿಸದೆ ಅಥವಾ ಹಾಜರಿ ಆಗದೆ ಆ ಕೇಸ್ಗಳು ಸ್ಪಿಟ್ ಆಫ್ ಚಾರ್ಜ್ ಶೀಟ್ ಆಗಿದ್ದಾವೆ ಕೆಲವು ಆರೋಪಿಗಳು ಆ ಕೇಸ್ಗಳಲ್ಲಿ ಹಾಜರಾಗಿ ಬಂಧ ಮುಕ್ತರಾಗಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಸಹಿತ ವಕೀಲರು ಕೊಡ್ತಾ ಇದ್ದಾರೆ ಅಥವಾ ನಿರಪರಾಧಿಗಳಂತೆ ನ್ಯಾಯಾಲಯದಿಂದ ರುಜುವಾತಾಗಿದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ ಇರಲಿ ಸಂತೋಷ ಆದರೆ ಇಡೀ ಒಂದು ನ್ಯಾಯದಾನದ ಪ್ರಕ್ರಿಯೆಗಳನ್ನು ಗಮನಿಸಿದಾಗ ಒಬ್ಬ ವ್ಯಕ್ತಿಯ ಮೇಲೆ ಒಂದು ಚಾರ್ಜ್ ಶೀಟ್ ಅಂತಿಮ ವರದಿ ಸಲ್ಲಿಸಿದ ಮೇಲೆ ಆತ ನ್ಯಾಯಾಲಯಕ್ಕೆ ಆತ ನ್ಯಾಯಾಲಯದ ಸಮನ್ಸ್ ಅನ್ನು ಸ್ವೀಕಾರ ಮಾಡಬೇಕು ಸಮನ್ಸ್ ಅನ್ನು ಸ್ವೀಕಾರ ಮಾಡಿ ಆತ ನ್ಯಾಯಾಲಯಕ್ಕೆ ಹಾಜರಾಗಬೇಕು ಜಾಮೀನನ್ನು ಪಡಿಬೇಕು ಅವಶ್ಯಕತೆ ಇದ್ದಲ್ಲಿ ನಿರೀಕ್ಷಣಾ ಜಾಮೀನನ್ನು ಪಡಿಬೇಕು ನ್ಯಾಯಾಲಯದ ವಿಚಾರಣಾ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಿ ಆತ ನಿರಪರಾಧಿ ಅಂತ ಹೇಳಿ ಆ ನ್ಯಾಯಾಲಯ ಘೋಷಣೆ ಆದರೆ ಆತ ಪ್ರಕರಣದಿಂದ ಖುಲಾಸೆ ಹೊಂದಿ ಹೊರಬರಬಹುದಾಗಿರುತ್ತೆ ಆದರೆ ಈ ಪ್ರಕರಣಗಳಲ್ಲಿ ಶ್ರೀಕಾಂತ್ ಪೂಜಾರಿ ಅವರು ಮಾಡಿಕೊಂಡಿರುವ ತಪ್ಪೇನು ಅಂತಂದ್ರೆ ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಾನು ಗಮನಿಸೋದು ಶ್ರೀಕಾಂತ್ ಪೂಜಾರಿ ಅವರು ಎಷ್ಟು ಪ್ರಭಾವಿ ಅಂತಂದ್ರೆ ಹುಬ್ಬಳ್ಳಿಯ ಶಹರದ ಪೊಲೀಸ್ ಠಾಣೆಯಲ್ಲಿ ಸುಮಾರು ಮೂವತ್ತು ವರ್ಷಗಳ ಹಿಂದೆ ದಾಖಲಾಗಿರ್ತಕ್ಕಂಥ ಪ್ರಕರಣದಲ್ಲಿ ಈವರೆಗೆ ಎಷ್ಟು ಸಮನ್ಸ್ಗಳು ಜಾರಿ ಎಷ್ಟು ಬಾರಿ ವಾರೆಂಟ್ಗಳು ಜಾರಿ ಅಥವಾ ಹಲವಾರು ಪ್ರಕರಣದ ಪ್ರೊಕ್ಲಮೇಷನ್ಗಳಾಗಿರುತ್ತೆ ಅದರೊಳಗೆ ಈ ರೀತಿಯ ಎಲ್ಲ ಪ್ರಕ್ರಿಯೆಗಳಾಗಿ ಅದು ಮೋಸ್ಟ್ಲಿ ಒಂದು ಸ್ಪಿಟ್ ಅಪ್ ಚಾರ್ಜ್ ಶೀಟ್ ಆಗಿ ಅದು ಲಾಂಗ್ ಪೆಂಡಿಂಗ್ ಕೇಸ್ ಆಗಿ ಬಾಕಿ ಉಳಿದಿತ್ತು ಲಾಂಗ್ ಪೆಂಡಿಂಗ್ ಕೇಸ್ ಆಗಿ ಬಾಕಿ ಉಳಿದಾಗ ಇಡೀ ರಾಜ್ಯಾದ್ಯಂತ ಇರುವ ಪ್ರಕ್ರಿಯೆ ಏನು ಅಂತಂದ್ರೆ ಪೊಲೀಸ್ ಇಲಾಖೆಯ ಮಟ್ಟದಲ್ಲಿ ಗೃಹ ಇಲಾಖೆಯ ಮಟ್ಟದಲ್ಲಿ ಈ ರೀತಿ ನ್ಯಾಯಾಲಯದ ಪ್ರಕ್ರಿಯೆಗೆ ಒಳಪಡದೆ ಲಾಂಗ್ ಪೆಂಡಿಂಗ್ ಕೇಸಸ್ಗಳು ಯಾರು ಆರೋಪಿಗಳು ತಪ್ಪಿಸಿಕೊಂಡಿದ್ದಾರೆ ಅವರುಗಳನ್ನು ಪತ್ತೆ ಹಚ್ಚಬೇಕು ಅನ್ನುವಂಥದ್ದು ಇಲಾಖೆಯ ಒಂದು ರುಟೀನ್ ಆದಂತ ನಿಯಮ ಸಂಬಂಧಪಟ್ಟಂತ ಪೊಲೀಸ್ ವರಿಷ್ಠಾಧಿಕಾರಿಗಳಿರ್ಬೋದು ಅಥವಾ ಉಪವಿಭಾಗೀಯ ಅಧಿಕಾರಿಗಳಿರ್ಬೋದು ಅಥವಾ ಪೊಲೀಸ್ ಕಮಿಷನರ್ ಇದರಿಂದ ಇರಬಹುದು ಅಥವಾ ಗೃಹ ಇಲಾಖೆಯಿಂದ ಇರಬಹುದು ಅಂತಹ ಒಂದು ಪ್ರಕ್ರಿಯೆ ಆಗಾಗ ಜಾರಿಗೆ ಕೊಟ್ಟಿರ್ತಾರೆ ಆ ಜಾರಿ ಕೊಟ್ಟಿರುವ ಒಂದು ಭಾಗವಾಗಿ ಇವರ ಮೇಲೆ ಶ್ರೀಕಾಂತ್ ಪೂಜಾರಿ ಅವರ ಮೇಲೆ ಇದ್ದಂಥ ಒಂದು ಹಳೆ ಪ್ರಕರಣದಲ್ಲಿ ಆತನನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಕ್ಕಂಥ ಕೆಲಸವನ್ನು ಅಲ್ಲಿಯ ಪೊಲೀಸ್ನವರು ಮಾಡಿದ್ದಾರೆ ಅವ್ರ ಕೆಲಸ ಮುಗೀತು ಹಾಗಾದರೆ ಅವ್ರ ಮೇಲೆ ದಾಖಲಾಗಿರ್ತಕ್ಕಂಥ ಕೇಸ್ಗಳು ಯಾವ್ದಾವುದು ಅಂತಂದರೆ ಇವತ್ತು ಏನು ಬಿ ಜೆ ಪಿಯ ರಾಜ್ಯ ಅಧ್ಯಕ್ಷರಾದಂಥ ಶ್ರೀ ಬಿ ವೈ ವಿಜೇಂದ್ರ ಅವರು ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಅಲ್ಲಿ ಅಥವಾ ಬಿಜೆಪಿಯ ಹಲವಾರು ನಾಯಕರು ಹುಬ್ಬಳ್ಳಿಯ ಶಾಸಕರಾದಂಥ ಶ್ರೀ ಮಹೇಶ್ ತೆಂಗಿನಕಾಯಿ ಅವರು ಏನು ಹೇಳ್ತಾ ಇದ್ದಾರೆ ಇದು ರಾಮಭಕ್ತರ ಮೇಲೆ ದಾಳಿ ಕರಸೇವಕರ ಮೇಲೆ ದಾಳಿ ಅನ್ನುವಂತ ಅವಶ್ಯಕತೆ ಏನೂ ಇಲ್ಲ ಯಾಕೆ ಅಂತಂದ್ರೆ ನಿನ್ನೆ ರಾಜ್ಯದ ಒಂದು ಪ್ರಮುಖ ಮಾಧ್ಯಮದಲ್ಲಿ ನಡೀತಿರ ಚರ್ಚೆಯ ಸಂದರ್ಭದಲ್ಲಿ ಚರ್ಚೆಯ ಸಂದರ್ಭದಲ್ಲಿ ಸ್ವತಃ ಶ್ರೀಕಾಂತ ಪೂಜಾರಿ ಅವರ ಮಗ ಟಿವಿ ನಿರೂಪಕರ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದಾರೆ ಅದೇನು ಅಂದ್ರೆ ನಾವು ಜಾಮೀನು ತಗೊಳ್ಬೇಕಾ ಬೇಡವಾ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕರಾದ ಮಹೇಶ್ ತೆಂಗಿನಕಾಯಿ ಅವ್ರ ಭೇಟಿ ಆಗಿದ್ವಿ ಅವ್ರು ಅವಾಗ ಇವನ್ನೆಲ್ಲವನ್ನು ಸರಿಪಡಿಸಿ ಕೊಡ್ತೇವೆ ಅನ್ನುವಂಥ ವಿಚಾರವನ್ನ ಹೇಳಿದ್ರು ಆ ರೀತಿ ಹೇಳಿದ್ರಿಂದ ನಾವು ಜಾಮೀನನ್ನು ತಗೊಳ್ಳೋಕೆ ಅಥವಾ ನ್ಯಾಯಾಲಯಕ್ಕೆ ಹೋಗೋಕೆ ನಮ್ಮ ತಂದೆಯವರು ಪ್ರಯತ್ನ ಪಟ್ಟಿಲ್ಲ ಅನ್ನುವಂಥ ವಿಚಾರವನ್ನ ಆ ಮುಗ್ಧ ಯುವಕ ಹೇಳ್ತಾ ಇದ್ದಾರೆ ಅಂದ್ರೆ ಆತ ಸತ್ಯವನ್ನ ಹೇಳ್ತಾ ಇದ್ದಾರೆ ಇದರೊಳಗೆ ಮಹೇಶ್ ತೆಂಗಿನ ಇರಬಹುದು ಅಥವಾ ಬಿಜೆಪಿ ನಾಯಕರು ಇರಬಹುದು ಮಾಡಬೇಕಾದ ಕೆಲಸ ಏನು ಅಂದ್ರೆ ಈ ರೀತಿಯಾದಂತಹ ಒಂದು ಲಾಂಗ್ ಪೆಂಡಿಂಗ್ ಕೇಸ್ ಇದ್ದಾಗ ಪೊಲೀಸ್ನವರ ಕಡೆಯಿಂದ ಇದ್ರ ಬಗ್ಗೆ ಮಾಹಿತಿ ಬಂದಾಗ ಸ್ವತಃ ಆ ವ್ಯಕ್ತಿಗೆ ಮೇಲೆ ಕೇಸ್ ಆಗಿರೋದು ಗೊತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಆತ ನ್ಯಾಯಾಲಯಕ್ಕೆ ಹಾಜರಾಗಿ ಜಾಮೀನನ್ನು ಪಡಿಬಹುದಾಗಿತ್ತು ಜಾಮೀನನ್ನು ಪಡದ ಇದ್ರೆ ನಿರೀಕ್ಷಣಾ ಜಾಮೀನನ್ನು ಪಡಿತಕ್ಕಂಥ ಪ್ರಯತ್ನವನ್ನು ಸಹಿತ ಆತ ಮಾಡಬಹುದಾಗಿತ್ತು ಮತ್ತು ಆತನ ಮೇಲೆ ದಾಖಲಾಗಿರ್ತಕ್ಕಂಥ ಪ್ರಕರಣಗಳೆಲ್ಲವೂ ಸಹಿತ ಒಂದು ನ್ಯಾಯಾಲಯದ ಪ್ರಕ್ರಿಯೆಗಳ ಮಟ್ಟಿಗೆ ಗಮನಿಸಿ ಹೇಳೋದಂತಾದರೆ ಅವೆಲ್ಲವೂ ಒಂದು ತೀವ್ರ ಸ್ವರೂಪವಲ್ಲದ ಸಾಮಾನ್ಯ ಸ್ವರೂಪದ ಪ್ರಕರಣಗಳು ಅದಕ್ಕಿನ್ನ ಮಹಾ ಏನಿದೆ ಆರ್ ಅಶೋಕ್ ಅವ್ರು ಇರ್ಬೋದು ಮಹೇಶ್ ತೆಂಗಿನ್ಕಾಯಿ ಇರ್ಬೋದು ಅಥವಾ ಬಿ ಜೆ ಪಿ ರಾಜ್ಯಾಧ್ಯಕ್ಷ ಇರ್ಬೋದು ಹುಬ್ಬಳ್ಳಿಯಲ್ಲಿ ಇರ್ತಕ್ಕಂಥ ವಕೀಲರನ್ನು ಸಂಪರ್ಕ ಮಾಡಿ ಆತನಿಗೆ ಒಂದು ಜಾಮೀನನ್ನು ಕೊಡಿಸಿಬಿಟ್ರೆ ಈ ಎಲ್ಲ ಗೊಂದಲಗಳಿಗೆ ಪರಿಹಾರ ಆಗುತ್ತೆ ಆದ್ರೆ ಇವರಿಗಿರೋ ಉದ್ದೇಶ ಏನು ಅಂದ್ರೆ ಅವರನ್ನ ನ್ಯಾಯಾಲಯಕ್ಕೆ ಏನು ಹಾಜರುಪಡಿಸಿದ್ದಾರೆ ಇದು ಒಂದು ಕರಸೇವಕರ ಮೇಲೆ ದಾಳಿ ಇದು ರಾಮ ಭಕ್ತರ ಮೇಲೆ ದಾಳಿ ಶ್ರೀಕಾಂತ್ ಪೂಜಾರಿ ಅವರು ರಾಮ ಭಕ್ತ ಇರಬಹುದು ಬಿ ವೈ ವಿಜಯೇಂದ್ರ ಅವರು ರಾಮ ಭಕ್ತರು ಮಹೇಶ್ ತೆಂಗಿನಕಾಯಿ ರಾಮ ಭಕ್ತರು ಆರ್ ರಾಮಭಕ್ತರು ರಾಮ ಭಕ್ತರು ಸಿದ್ದರಾಮಯ್ಯವರು ರಾಮ ಭಕ್ತರು ಜಿ ಪರಮೇಶ್ವರ ಅವರು ರಾಮ ಭಕ್ತರು ಈ ಮಾತುಗಳನ್ನು ಹೇಳ್ತಿರುವ ನಾನು ಸಹ ರಾಮ ರಾಮ ಎನ್ನುವುದು ಒಂದು ಗುಂಪು ಅಥವಾ ಒಂದು ಪಕ್ಷಕ್ಕೆ ಒಂದು ತಂಡಕ್ಕೆ ಸೀಮಿತವಾದಂತ ವ್ಯಕ್ತಿತ್ವ ಅಲ್ಲ ಶ್ರೀರಾಮರು ಒಂದು ಅಸೀಮ ಮಹಾನ್ ಚೇತನ ಮಹಾನ್ ವ್ಯಕ್ತಿತ್ವ ಆ ಕಾರಣಕ್ಕಾಗಿ ಅವರೊಬ್ರು ಮನುಷ್ಯ ಸ್ವರೂಪದಲ್ಲಿ ಹುಟ್ಟಿ ದೈವತ್ವಕ್ಕೆ ಏರಿರ್ತಕ್ಕಂತ ಒಂದು ಮಹಾನ್ ಶಕ್ತಿ ಮಹಾನ್ ಚೈತನ್ಯ ಆ ವಿಚಾರವನ್ನು ಇಟ್ಕೊಂಡು ಇದು ಒಂದು ರಾಮ ಭಕ್ತರ ಮೇಲೆ ದಾಳಿ ಅಂತ ಹೇಳಿ ಚರ್ಚೆ ಮಾಡತಕ್ಕಂತ ಯಾವ ಅವಶ್ಯಕತೆ ಈ ಸಂದರ್ಭದಲ್ಲಿ ಕಂಡು ಬರ್ತಾ ಇಲ್ಲ ಮಾಡಬೇಕಾಗಿ ತುಂಬಾ ಸರಳವಾದ ಕೆಲಸ ಬೇಲ್ ತಗೊಂಡು ಹೊರಗೆ ಬರಲಿಕ್ಕೆ ಅವಕಾಶ ಇದೆ ಅವರು ಮನಸ್ಸು ಮಾಡಿದ್ರೆ ಅವ್ರನ್ನ ಬೇಲ್ ತಗೊಂಡು ಬಂದು ನಾಡಿದ ಇಪ್ಪತ್ತೆರಡನೇ ತಾರೀಕಿನ ರಾಮ ಜನ್ಮಭೂಮಿಯ ಜನ್ಮಭೂಮಿಯಲ್ಲಿ ನಡೆಯಬಹುದಾದಂತಹ ರಾಮ ಮಂದಿರದ ಉದ್ಘಾಟನೆಯ ಕಾರ್ಯಕ್ರಮಕ್ಕೂ ಸಹಿತ ಶ್ರೀಕಾಂತ ಪೂಜಾರಿ ಅವರನ್ನ ಬಿ ವೈ ವಿಜೇಂದ್ರ ಮತ್ತು ಆರ್ ಅಶೋಕ್ ಅವರು ಮಧ್ಯದಲ್ಲಿ ಕೂರಿಸಿಕೊಂಡು ಹೋಗಬಹುದಾದಷ್ಟು ಶೀಘ್ರದಲ್ಲಿ ಜಾಮೀನನ್ನು ಪಡೀಲಿಕ್ಕೆ ನ್ಯಾಯಾಲಯದ ಪ್ರಕ್ರಿಯೆಗಳಲ್ಲಿ ಅವಕಾಶ ಇರೋದ್ರಿಂದ ಇದು ರಾಜ್ಯದೊಳಗಡೆ ಏನೋ ಒಂದು ಕಾನೂನು ಸುವ್ಯವಸ್ಥೆಯ ಗೊಂದಲ ಉಂಟಾಗಿದೆ ಅಥವಾ ಯಾವುದೋ ಒಂದು ಸಮುದಾಯ ಗುಂಪು ಒಂದು ಧರ್ಮ ಒಂದು ಮತ ಅವಲಂಬಿಗಳ ಮೇಲೆ ದಾಳಿ ನಡೀತಿದೆ ಅಂತ ಹೇಳಿ ಬಿಂಬಿಸ್ತಕ್ಕಂಥ ಯಾವ ಅವಶ್ಯಕತೆಯೂ ಈ ಸಂದರ್ಭದಲ್ಲಿ ಇಲ್ಲ ನಾನು ಈಗಲೂ ಈ ಸಂದರ್ಭದಲ್ಲಿ ಹೇಳ್ತೇನೆ ಶ್ರೀಕಾಂತ್ ಪೂಜಾರಿ ಅವರ ಇಡೀ ಅವರ ಕ್ರಿಮಿನಲ್ ರೆಕಾರ್ಡ್ಗಳೆಲ್ಲ ಬರ್ತಿರೋದನ್ನು ನೋಡಿದಾಗ ಸುಮಾರು ಹದಿನಾರಕ್ಕೂ ಹೆಚ್ಚು ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿದ್ದಾವೆ ಮಟ್ಕ ಜೂಜು ಅಕ್ರಮ ಮದ್ಯ ಮಾರಾಟದಂತಹ ಗಂಭೀರ ಪ್ರಕರಣಗಳು ದಾಖಲಾಗಿದ್ದಾವೆ ರಾಮನ ಭಕ್ತರಾದಂತ ನಾವು ರಾಮತ್ವವನ್ನು ಒಪ್ಪಿಕೊಳ್ಬೇಕಾದ ನಾವು ಅಕ್ರಮ ಮದ್ಯ ಮಾರಾಟ ಮಟ್ಕ ಜೂಜುಗಳಲ್ಲಿ ಭಾಗವಹಿಸಬೇಕಾದಂತ ಅವಶ್ಯಕತೆ ಇರಲ್ಲ ಇಲ್ಲಿ ಎಲ್ಲರಿಗೂ ಸಹಿತ ಅಹಲ್ಯಗೂ ಸಹಿತ ರಾಮನ ಸ್ಪರ್ಶದ ಕಾರಣಕ್ಕಾಗಿ ರಾಮನ ಸ್ಪರ್ಶದ ಕಾರಣಕ್ಕಾಗಿ ಅಹಲ್ಯ ಶಾಪ ವಿಮೋಚನೆ ಆಯಿತು ಅಂತ ಕೇಳಿದ್ದೇವೆ ಹಾಗೆ ಈಗ ಒಂದು ನ್ಯಾಯಾಲಯದ ಪ್ರಕ್ರಿಯೆ ನ್ಯಾಯಾಂಗದ ಒಂದು ಪ್ರಕ್ರಿಯೆಯ ಭಾಗವಾಗಿ ಗೃಹ ಇಲಾಖೆಯ ಪೊಲೀಸ್ ಇಲಾಖೆಯ ಒಂದು ಕಾನೂನು ಕ್ರಮದ ಭಾಗವಾಗಿ ಶ್ರೀಕಾಂತ್ ಪೂಜಾರಿ ಅವರನ್ನ ಏನು ಬಂಧಿಸಿ ನ್ಯಾಯಾಲಯಕ್ಕೆ ಕೊಟ್ಟಿದ್ದಾರೆ ಅವರಿಗೆ ಎಲ್ಲ ರಾಮನ ಹೆಸರನ್ನು ಏನು ಸ್ಪರ್ಶ ಮಾಡ್ತಾ ಇದ್ದಾರೆ ಅವರಿಗೂ ಸಹಿತ ಅಹಲ್ಯ ಶಾಪ ವಿಮೋಚನೆಯಾದಂತೆ ಅವರು ಸಹಿತ ಈ ಅಕ್ರಮ ಮದ್ಯ ಮಾರಾಟ ಅಕ್ರಮ ಮದ್ಯ ತಯಾರಿಕೆ ಮಟ್ಕ ಜೂಜುಗಳ ಏನು ಗಂಭೀರ ಪ್ರಕರಣಗಳನ್ನು ಎದುರಿಸ್ತಾ ಇದ್ದಾರೆ ಆ ಎಲ್ಲ ಪ್ರಕರಣಗಳಿಂದ ಹೊರಬಂದು ಹೊರಬಂದು ನಿಜವಾದಂಥ ರಾಮತತ್ವದ ಪ್ರತಿಪಾದಕರಾಗುವ ಅವಕಾಶವಿರಲಿ ಈ ಸತ್ಯವನ್ನು ಆರ್ ಅಶೋಕ್ ಅವರು ಅರಿಯಲಿ ಬಿ ವೈ ವಿಜೇಂದ್ರ ಅವರು ಅರಿಯಲಿ ಶ್ರೀ ಮಹೇಶ್ ತೆಂಗಿನಕಾಯಿ ಅವರು ಸಹಿತ ಅರಿಯಲಿ ಎನ್ನುವಂಥದ್ದು ಹೇಳುವುದು ನನ್ನ ಉದ್ದೇಶ ಎಲ್ಲರಿಗೂ ನಮಸ್ಕಾರ ಶ್ರೀರಾಮ ಜಯರಾಮ ಜಯ ಜಯ ರಾಮ ರಘುಪತಿ ರಾಘವ ರಾಜಾರಾಮ್ ಪತೀತ ಪಾವನ ಸೀತಾರಾಮ್ ಈಶ್ವರ ಅಲ್ಲ ಥೆರೋನಾ ಸಬ್ ಕೋ ಸನ್ಮತಿ ದೇ ಭಗವಾನ್ ಥ್ಯಾಂಕ್ ಯು